ಮತ್ತು ಇಡೀ ಭಾರತ ದೇಶದ ಸರ್ವಾಗಿ ಸಂವಿಧಾನವನ್ನ ಬರೆದುಕೊಟ್ಟಂತ ಮಹಾನ್ ನಾಯಕ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು 1956 ಡಿಸೆಂಬರ್ 6 ನಮ್ಮನ್ನ ಅಗಲಿದಂತ ದಿನ. ಆ ದಿನದ ಒಂದು ನೆನಪಿಗಾಗಿ ಇವತ್ತು ಅವರನ್ನ ಸ್ಮರಿಸ್ತಕ್ಕಂಥ, ಅವರ ಆಚಾರ ವಿಚಾರಗಳನ್ನ, ಅವರ ವಿಚಾರಧಾರೆಗಳನ್ನ ಸ್ಮರಿಸ್ತಕ್ಕಂಥ ಕಾರ್ಯಕ್ರಮ. ತಾವೆಲ್ಲ ಕೂಡ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿ ವತಿಯಿಂದ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಸಂವಿಧಾನದ ಒಂದು ಆಶಯ ಗೀತೆಯನ್ನ ಹಾಡೋಣ. ಹಾಗೆ ಹೀಗೆ ಇಒ ಸಾಹೇಬರು, ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ, ಎಲ್ಲ ಪತ್ರಕರ್ತ ಮತ್ತು ಮೀಡಿಯಾ ಬಂಧುಗಳಿಗೂ ಕೂಡ ಭೀಮ ವಂದನೆಗಳನ್ನು ತಿಳಿಸ್ತಾ,
ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ,
ಭಾರತದ
ಭಾರತದ ಜೀವನಾಡಿ ಸಂವಿಧಾನ.
ವಿಶ್ವಕ್ಕೆಲ್ಲ
ಮಾದರಿ ಸಂವಿಧಾನ, ಭಾರತದ ಜೀವನಾಡಿ ಸಂವಿಧಾನ. ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ, ಭಾರತದ ಜೀವನಾಡಿ ಸಂವಿಧಾನ.
ವಿಶ್ವಕ್ಕೆಲ್ಲ ಮಾದರಿ
ಸಂವಿಧಾನ, ಭಾರತದ ಜೀವನಾಡಿ ಸಂವಿಧಾನ.
ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ,
ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ,
ಪ್ರಜಾಸತ್ತಾತ್ಮಕ ಗಣರಾಜ್ಯ ಸಂವಿಧಾನ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಸಂವಿಧಾನ,
ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ, ಭಾರತದ ಜೀವನಾಡಿ ಸಂವಿಧಾನ. ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ, ಭಾರತದ ಜೀವನಾಡಿ ಸಂವಿಧಾನ.
ಬದುಕು ಹಕ್ಕು ನೀಡುವುದು ಸಂವಿಧಾನ,
ಬದುಕು ಹಕ್ಕು ನೀಡುವುದು ಸಂವಿಧಾನ. ಸಮಾಧಾನ ನೀಡುವುದು ಸಂವಿಧಾನ. ಸಮಾಧಾನ ನೀಡುವುದು ಸಂವಿಧಾನ. ಬದುಕು ಹಕ್ಕು ನೀಡುವುದು ಸಂವಿಧಾನ. ಬದುಕು ಹಕ್ಕು ನೀಡುವುದು ಸಂವಿಧಾನ. ಸಮಾಧಾನ ನೀಡುವುದು ಸಂವಿಧಾನ. ಸಮಾಧಾನ ನೀಡುವುದು ಸಂವಿಧಾನ. ಸಾಮಾನ್ಯ ನೀಡುವುದು ಸಂವಿಧಾನ. ಅನ್ನ ನೀರು ನೀಡುವುದು ಸಂವಿಧಾನ. ಸರ್ವ ಜನರ ಶಾಂತಿ ಕೋರುವ ಸಂವಿಧಾನ. ಸರ್ವ ಜನರ ಶಾಂತಿ ಕೋರುವ ಸಂವಿಧಾನ. ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ. ಭಾರತದ ಜೀವನಾಡಿ ಸಂವಿಧಾನ. ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ. ಭಾರತದ ಜೀವನಾಡಿ ಸಂವಿಧಾನ. ಬಡವರೆಲ್ಲರ ಮೀಸಲಾತಿ ಸಂವಿಧಾನ. ಮಹಿಳೆಯರ ಸಮಾನತೆ ಸಂವಿಧಾನ. ಮಹಿಳೆಯರ ಸಮಾನತೆ ಸಂವಿಧಾನ. ಬಡವರೆಲ್ಲರ ಮೀಸಲಾತಿ ಸಂವಿಧಾನ. ಬಡವರೆಲ್ಲರ ಮೀಸಲಾತಿ. ವಿಶ್ವಕ್ಕೆಲ್ಲ ಮಾದರಿ ಸಂವಿಧಾನ. ಭಾರತದ ಜೀವನಾಡಿ, ಭಾರತದ ಜೀವನಾಡಿ ಸಂವಿಧಾನ. ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ವಿಶ್ವಗುರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಮಹಾಪರಿನಿರ್ವಾಣ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಬೃಹತ್ ಗಾತ್ರದ ಸಂವಿಧಾನದ, ನಮ್ಮ ಅದ್ಭುತ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಂತ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ನಾವು ಇವತ್ತು ಕೃತಜ್ಞತೆಯನ್ನ ಅರ್ಪಿಸ್ತಕ್ಕಂತ ದಿನ. ಮಕ್ಕಳೇ, ತಾವೆಲ್ಲರೂ ಕೂಡ ಇಂದು ಮಕ್ಕಳು, ನಾಳೆನೆ ಮುಂದಿನ ಪ್ರಜೆಗಳು. ನೀವೆಲ್ಲರೂ ಕೂಡ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂತ ಹಾದಿಯಲ್ಲೇ ನಡೆದು ತಾವೆಲ್ಲರೂ ಕೂಡ ಉತ್ತಮ ಶಿಕ್ಷಣವನ್ನ ಪಡೆದು ಮುಂದೆ ಶಿಕ್ಷಣವಂತರಾಗಿ, ಜಾಗೃತರಾಗಿ ನಮ್ಮ ಇಡೀ ಭವ್ಯ ಭಾರತವನ್ನ ಬೆಳಗುವಂತ ಶಿಲ್ಪಿಗಳಾಗ್ಬೇಕು ಅನ್ನೋದು ನನ್ನ ಒಂದು ನಿಮಗೆ ಹೇಳ್ತಕ್ಕಂತ ಕಿವಿ ಮಾತು. ಏನೆಲ್ಲರೂ ಆಗ್ತೀರಾ? ಸಂವಿಧಾನ ಯಾವತ್ತ ನಮ್ ಜಾರಿಗೆ ಬಂದಿದ್ದು? ಡಾಕ್ಟರ್ ಅಂಬೇಡ್ಕರ್ ಅವರು ಯಾವತ್ತ ಜನ್ಮ ತಾಳಿದ್ದು? ಆ?
ನೀವೆಲ್ಲರೂ ಕೂಡ ಸಂವಿಧಾನವನ್ನು ಈಗ್ಲಿಂದಾನೇ ತಾವೆಲ್ಲರೂ ಕೂಡ ಅಭ್ಯಾಸ ಮಾಡ್ಬೇಕು, ಗೊತ್ತಾಯ್ತಾ? ಒಂದು ಸಂತೋಷದ ವಿಷಯ ಏನಂತಂದ್ರೆ, ಇಡೀ ಜಗತ್ತಿನಲ್ಲೇ ಗುರುತಿಸ್ತಕ್ಕಂತ ಮಹಾನ್ ಚೇತನ ಇವರು, ಧೀಮಂತ ನಾಯಕರು, ಪರಿಶಿಷ್ಟ ಪಂಗಡ ವರ್ಗದವರಿಗಾಗಿ ಸತತವಾಗಿ ಜೀವನ ಬಿಡೀ ಶ್ರಮಿಸಿದಂತ ಮಹಾನ್ ಮಹಾನ್ ಮಾನವತಾವಾದಿ ಅಂದ್ರೆ ತಪ್ಪಾಗ್ಲಾರ್ದು ಸರ್ ಡಾಕ್ಟರ್ BR Ambedkar ಅವರನ್ನ ವಿಶ್ವದಲ್ಲೇ ಗುರುತಿಸ್ತಕ್ಕಂತ ಮಹಾನ್ ಚೇತನ ಇವರು. ಲಂಡನ್ ವಸ್ತು ಸಂಗ್ರಹಾಲಯದಲ್ಲಿ ಕಾರ್ಲ್ ಮಾರ್ಕ್ಸ್ ಜೊತೆಯಲ್ಲಿ ನಿಲ್ಲತಕ್ಕಂತ ಒಂದು ಏಕೈಕ ಪುತ್ಥಳಿ ಅಂತಂದ್ರೆ ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರು ಎಷ್ಟು ಪುಸ್ತಕ ಪ್ರೇಮವನ್ನ ಬೆಳೆಸ್ಕೊಂಡಿದ್ರು ಅಂದ್ರೆ, ಅವರ ಒಂದು ಗ್ರಂಥಾಲಯದಲ್ಲಿ 50,000 ಪುಸ್ತಕಗಳಿತ್ತು. ಅದಕ್ಕೆ ರಾಜಗೃಹ ಅಂತ ಒಂದು ಹೆಸರಿಟ್ಟಿದ್ರು ಅವರು ಅದನ್ನ. ಸುಮಾರು 64 ವಿಷಯಗಳಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಅರ್ಥಶಾಸ್ತ್ರದಲ್ಲಿ ವಿದೇಶಕ್ಕೆ ಹೋಗಿ ಮೊದಲು ಸ್ನಾತಕೋತ್ತರ ಪದವಿಯನ್ನ ಪಡ್ಕೊಂಡ್ ಬಂದಿದ್ದು ಅಂದ್ರೆ ಮೊದಲ ಭಾರತದ ಪ್ರಜೆ ಯಾರಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ಅವರು. ಅಂತ ಮಹಾನ್ ಜ್ಞಾನಿ, ಅಂತ ಮಹಾನ್ ಚೇತನ ಅವರು ನಮ್ಮ ಭಾರತದವರು ಅಂತ ಹೇಳ್ಕೊಳ್ಳೋದಿಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ. ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ ನಾವು ಹೀಗೆ ಮಾತಾಡ್ತಾನೆ ಇರ್ಬೋದು, ನಿರರ್ಗಳವಾಗಿ ಮಾತಾಡ್ತಾನೆ ಇರ್ಬೋದು, ನಿಲ್ಲಿಸೋದಕ್ಕೆ ಆಗೋದೇ ಇಲ್ಲ. ಅಂತ ಮಹಾನ್ ಚೇತನ, ಅಂತ ಅವರ ಪರಿನಿರ್ವಾಣ ದಿನ ಇವತ್ತು. ನಾವು ಅವರ ಸಾಧನೆಯನ್ನ ನಾವು ಮೆಚ್ಚಿ ಹಾಡಿ ಹೊಗಳಿ ನಾವು ಎಷ್ಟು ಇದು ಮಾಡಿದ್ರು ಕೂಡ ಅವರ ಕೃತಜ್ಞತೆಗೆ ನಾವು ಕೃತಜ್ಞತೆಯನ್ನ ಅರ್ಪಿಸ್ಬೇಕು. ನಾವು ಅದಕ್ಕೆ ಎಷ್ಟೇ ಮಾಡಿದ್ರು ಕೂಡ ಅದು ಯಾವುದು ಸರಿಸಾಟಿ ಅಲ್ಲ. ಅಷ್ಟೊಂದು ಮಹಾನ್ ಚೇತನ, ಅಷ್ಟೊಂದು ಸಾಧನೆಯನ್ನ ಮಾಡಿದ್ದಾರೆ. ನಾನು ಈ ಪುಟ್ಟ ಮಕ್ಕಳಿಗೆಲ್ಲರಿಗೂ ಕೂಡ ಕಿವಿ ಮಾತು ಏನ್ ಹೇಳ್ತೀನಿ ಅಂತಂದ್ರೆ, ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವು ಕೂಡ ನಡೆದು, ನಾವು ಅವರು ಒಂದು ಆಶಯ ಏನಿದೆ, ನಾ ಹೇಳಿದಂತೆ ಮಾಡಬೇಡ, ನಾ ನಡೆದಂತೆ ನಡಿ, ನಾನು ಹಾಕಿಕೊಟ್ಟ ನನ್ನನ್ನ ಜೈಕಾರ ಮಾಡಬೇಡ್ರಿ, ನನ್ನನ್ನ ಹಾಡಿ ಹೊಗಳ್ಬೇಡ್ರಿ, ನಾನು ಯಾವ ಹಾದಿಯನ್ನ ಕೊಟ್ಟಿದ್ದೀನಿ ಆ ಹಾದಿಯಲ್ಲಿ ಬನ್ರಿ ಅಂತಾರೆ ಡಾಕ್ಟರ್ BR Ambedkar ಅವರು. ನನಗೆ ಜೈಕಾರ ಮಾಡಿದ್ರೆ ಅಷ್ಟೊಂದು ಇದಾಗೋದಿಲ್ಲ, ನಾನ್ ಏನ್ ಹೇಳಿರ್ತೀನಿ, ನನ್ನ ಆಶಯ ಏನಿದೆ ಅದನ್ನ ನೀವು ಈಡೇರಿಸ್ರಿ ಅಂತ ಹೇಳ್ತಾರೆ. ಮಕ್ಕಳೇ, ತಾವೆಲ್ಲರೂ ಕೂಡ ಮುಂದಿನ ಭವಿಷ್ಯದ ಪ್ರಜೆಗಳು. ಪ್ರತಿಯೊಬ್ಬರು ಕೂಡ ಅವರ ಒಂದು ಹಾದಿಯಲ್ಲಿ ನಡೆದಾಗ್ಲೇ ನಾವು ಅವ್ರಿಗೆ ಸಾರ್ಥಕ, ಅವರ ಜೀವನ ಸಾರ್ಥಕ ಆಗ್ತದೆ. ಮತ್ತೆ ಅವ್ರಿಗೆ ನಾವು ಕೊಡ್ತಕ್ಕಂತ ಗೌರವ ಅದು. ಅರ್ಥ ಆಗ್ತಾ ಇದೆಯಾ? ನಾನ್ ಮುಂದಿನ ಸಾರಿ ನಿಮ್ ಶಾಲೆಗಳಿಗೆಲ್ಲ ಭೇಟಿ ಕೊಡ್ತೀನಿ, ಆವಾಗ ಇದೇ ಪ್ರಶ್ನೆ ಕೇಳ್ತೀನಿ. ಸಂವಿಧಾನ ಯಾವಾಗ ಜಾರಿಗೆ ಬಂತು, ಅವರು ಯಾವಾಗ ನಮ್ಗೆ ಅಧಿಕೃತವಾಗಿ ನಾವು ನವೆಂಬರ್ 29 ಇದ್ ಮಾಡಿದ್ವಲ್ಲ, ಸೊ ಅದೆಲ್ಲಾ ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ನೀವೆಲ್ಲರೂ ಕೂಡ ಉತ್ತರ ಕೊಡ್ಬೇಕು.
ಸೊ ಇಷ್ಟು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಮುಳಬಾಗ್ಲು ತಾಲೂಕಿನ ದಲಿತ ಸಂಘಟನೆಯ ಪದಾಧಿಕಾರಿಗಳೇ, ಎಲ್ಲ ಸಂಘದ ಕಾರ್ಯಕರ್ತರುಗಳೇ, ಎಲ್ಲರೂ ಯುವಕರಿದ್ದೀರಾ, ತಾವೆಲ್ಲರೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡಿ. ನಮ್ಮ ಒಂದು ಏನು ಹೇಳಿದ್ದಾರೆ ನಮ್ಮ ಸಂವಿಧಾನದ ಶಿಲ್ಪಿ, ಸೊ ಅದರ ಹಾದಿಯಲ್ಲಿ ನಾವು ನಡೆಯೋಣ. ಖಂಡಿತ ನಮ್ಗೆಲ್ಲರಿಗೂ ಕೂಡ ಒಳ್ಳೇದಾಗ್ತದೆ. ಇಷ್ಟು ಮಾತಾಡಕ್ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು.